ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು rcb ಅಭಿಮಾನಿಗಳಿಗೆ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳಬೇಕು ದಿನೇಶ್ ಕಾರ್ತಿಕ್ ಅವರಿಂದ. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿಮ್ಮ ಪ್ರಕಾರ ಯಾರು ಈ ವರ್ಷ ಕಪ್ ಹೊಡಿಬೋದು I P L ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನಮ್ಮ rcb ತಂಡಕ್ಕೆ ದಿನೇಶ್ ಕಾರ್ತಿಕ್ ಅವರು ಕೊಡುಗೆಯನ್ನು ಕೊಟ್ಟರು, ಅವರು ಪಾದಾರ್ಪಣೆ ಮಾಡಿದ ನಂತರ ಕೊಡುಗೆ ಕೊಟ್ಟರು ಅಂತ ಹೇಳಬೇಕು. ಚೆನ್ನಾಗಿ ಆಟ ಆಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಆದರೆ ಕಳೆದ ವರ್ಷ ಅಷ್ಟೊಂದು ಅತ್ಯುತ್ತಮದ ಫಾರ್ಮಲ್ಲಿ ಕಂಡು ಬರಲ್ಲ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಕಿ ಫಾರ್ಮ್ ಮಾಡಿದ್ರು ನಮ್ಮ ಡಿ ಕೆ ಅಂತಲೇ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಎ ಬಿ ಡಿ ಹೋದ ನಂತರ ಎ ಬಿ ಡಿ ಸ್ಥಾನ ತುಂಬಿರೋ ದಿನೇಶ್ ಕಾರ್ತಿಕ್ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಆದರೆ ಕಳೆದ ವರ್ಷ ಅಷ್ಟೊಂದು ಫಾರ್ಮಲ್ಲಿಲ್ಲ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಅವರು ಅನಂತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಆಡಿದ್ರು ಅಂತ ಹೇಳಬೇಕು. rcb ಬಂದ ನಂತರ ಆಡಿದ್ರು ಅಂತ ಹೇಳಬೇಕು. ಆದರೆ ಈಗ ದಿನೇಶ್ ಕಾರ್ತಿಕ್ ಅವರು ದಿಢೀರನೆ ರಿಟೈರ್ಮೆಂಟ್ನ ಅನೌನ್ಸ್ ಮಾಡಿದ್ರು ಅಂತ ಹೇಳಬೇಕು. ಇದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿರೋ ಒಟ್ಟು ದಿನೇಶ್ ಕಾರ್ತಿಕ್ ಅವರು ಇದು ಕಡೆ I P L ಅಂತ ಹೇಳಬೇಕು. ಅವರ ಕಡೆ I P ಎಲ್ನ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಆಲ್ರೆಡಿ rcb ತಂಡಕ್ಕೆ ಬಂದು ಪ್ರಾಕ್ಟೀಸ್ ಕೂಡ ಜಾಯ್ನ್ ಆಗಿದ್ದಾರೆ ಅಂತ ಹೇಳಬೇಕು. ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ, ಹೋಮ್ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಏನು rcb ಆಟಗಾರರು ಕೂಡ ಇವತ್ತು ನಾಳೆ ಪ್ರಾಕ್ಟೀಸ್ಗೆ ಬರ್ತಾರೆ ಅಂತ ಹೇಳ್ತೀನಿ ಗುರು. ನೀವು ಅಂತಬೋದು rcb ತಂಡಕ್ಕೆ ದಿನೇಶ್ ಕಾರ್ತಿಕ್ ಅವರು ಈ ವರ್ಷ ಕೊಡುಗೆಯನ್ನು ಕೊಟ್ಟು ಕಪ್ ಗೆಲ್ಲಿಸ್ಕೊಡ್ಲಿ ಅಂತ ಬಯಸೋಣ ಗುರು. ದಿನೇಶ್ ಕಾರ್ತಿಕ್ ವರ್ಷ ರೊಚ್ಚಿಗೆದ್ದೆ ಆಡ್ಲಿ ಅಂತೆಲ್ಲ ಕೂಡ ಬಯಸೋಣ ಗುರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ರೀತಿ ಫಾರ್ಮ್ ಹೇಳಿದ್ರು, ಆ ಫಾರ್ಮ್ಗೆ ಬತ್ತು ದಿನೇಶ್ ಕಾರ್ತಿಕ್ ಅವರು ತುಂಬಾನೇ ಬಲಿಷ್ಠ ಆಗುತ್ತೆ rcb ತಂಡ ಇನ್ನೂ ಅಂತಲೇ ಹೇಳ್ತೀನಿ ಗುರು. ಒಟ್ಟಾರೆ ದಿನೇಶ್ ಕಾರ್ತಿಕ್ ಅವರು ಕಡೆ I P L ಆಡ್ತಾರೆ ಅಂತ ಹೇಳ್ಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಡ್ ಮಾಡ್ತಾರೆ ಅಂತ ಹೇಳ್ಬೇಕು. ಮೂವತ್ತೆಂಟು ವರ್ಷದ ದಿನೇಶ್ ಕಾರ್ತಿಕ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಡ್ ಮಾಡ್ತಾರೆ I P L career ಅಂತ ಹೇಳ್ಬೇಕು. ಧೋನಿ ಅವರು ಇನ್ನೂ ರಿಟೈರ್ಮೆಂಟ್ ಅನೌನ್ಸ್ ಮಾಡ್ತೀನಿ ಅಂತ ಕೂಡ ಹೇಳಿದ ಅಂತ ಹೇಳ್ಬೇಕು. ಅವ್ರ ಬಗ್ಗೆ ಹೆಸರು ಕೂಡ ಹೇಳ್ತಾ ಇಲ್ಲ. ಧೋನಿ ಅವರು ಇನ್ನೂ ಕೂಡ ಅವ್ರು ಯಾವ ರೀತಿ ಫಾರ್ಮ್ ಇರ್ತಾರೆ ಈ ವರ್ಷ ಅಂತ ನೋಡ್ತಾರೆ ಅಂತ ಹೇಳ್ಬೇಕು ಗುರು. ಧೋನಿ ಬ್ಯಾಟಿಂದ ರನ್ ಅಷ್ಟೊಂದು ಬಂದಿಲ್ಲ, ಆದರೆ ರನ್ ಯಾವಾಗ ಬರುತ್ತೆ ಅಂತಲೂ ಕೂಡ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವೇಂದ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮತ್ತೆ ವಿಡಿಯೋ ಇಷ್ಟ ವಿಡಿಯೋ ಒಂದು ಲೈಕ್ ಆಗೋದು ಲೈಕ್ ಹಾಕೋದು ಮಾತ್ರ ಮರೀಲೇಬೇಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದು ಕೂಡ ಮರೀಲೇಬೇಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು, ನಿಮ್ಗೆ ಏನನ್ನಿಸುತ್ತೆ ವಿಡಿಯೋ ಬಗ್ಗೆ, ಮತ್ತು ಏನಾರು ಸರಿ ಮುಂದಿನ ಕಂಟೆಂಟ್ ಏನು ಮಾಡಬೇಕು ಅಂತ ಕಾಣಿಸ್ತಾ ಕಮೆಂಟ್ ಮಾಡಿ. Tata bye bye, see soon. ಜೈ rcb. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.